ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಚ್ಛ ಸಖ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ಶ್ರೋತ್ರಗಳಿಗೆ ಶ್ರೀ ಶಿವಪುರಾಣದ ವಾಯವೀಯ ಸಂಹಿತೆಗೆ ಸ್ವಾಗತ ಈ ಭಾಗದಲ್ಲಿ ವಾಯುದೇವರು ಮಹಿಮೆ ಪ್ರಳಯ ಬ್ರಹ್ಮಾಂಡದ ಸ್ಥಿತಿ ಸರ್ಗ ಮುಂತಾದವುಗಳನ್ನು ವರ್ಣನೆ ಮಾಡಿ ತದನಂತರದಲ್ಲಿ ಬ್ರಹ್ಮದೇವರ ಮೂರ್ಛೆ ಅವರ ಮುಖದಿಂದ ರುದ್ರದೇವರು ಪ್ರಾಕೃತ್ಯವಾಗುವುದು ಇಚ್ಚರುಗೊಂಡ ಬ್ರಹ್ಮದೇವರಿಂದ ಎಂಟು ನಾಮಗಳಿಂದ ಮಹೇಶ್ವರನ ಸ್ತುತಿ ಹಾಗೂ ರುದ್ರನ ಆಜ್ಞೆಯಂತೆ ಬ್ರಹ್ಮದೇವರಿಂದ ಸೃಷ್ಟಿಯ ರಚನೆಯಾಗುವುದನ್ನು ವಿವರಿಸಲಿದ್ದಾರೆ ಮೊದಲು ಬ್ರಹ್ಮದೇವರು ತನಗೆ ಸಮಾನರಾದ ಸನಕ ಸನಂದನ ವಿದ್ವಾನ್ ಸನಾತನ ರುಭು ಮತ್ತು ಸತತ್ಕುರ ಹೀಗೆ ಐದು ಮಾನಸ ಪುತ್ರರನ್ನು ಉತ್ಪನ್ನ ಮಾಡಿದರು ಇವರೆಲ್ಲರೂ ಯೋಗಿಗಳು ವೀತರಾಗರು ಈರ್ಷಾದಿ ದೋಷಗಳಿಂದ ರಹಿತರೂ ಆಗಿದ್ದರು ಇವರೆಲ್ಲರ ಮನಸ್ಸು ಈಶ್ವರನ ಚಿಂತನೆಯಲ್ಲಿ ತೊಡಗಿತ್ತು ಅದರಿಂದ ಅವರು ಸೃಷ್ಟಿ ರಚನೆಯನ್ನು ಬಯಸಲಿಲ್ಲ ಸೃಷ್ಟಿಗಿಂತ ವಿರತರಾಗಿ ಸನಕಾದಿ ಮಹಾತ್ಮರು ಹೊರಟು ಹೋದಾಗ ಬ್ರಹ್ಮದೇವರು ಪುನಃ ಸೃಷ್ಟಿಯ ಇಚ್ಛೆಯಿಂದ ಭಾರಿ ತಪಸ್ಸು ಮಾಡಿದರು ಹೀಗೆ ದೀರ್ಘಕಾಲದವರೆಗೆ ತಪಸ್ಸು ಮಾಡಿದರೂ ಏನೂ ಉಪಯೋಗವಾಗದಿದ್ದಾಗ ಅವರ ಮನಸ್ಸಿಗೆ ದುಃಖವಾಯಿತು ಆ ದುಃಖದಿಂದ ಕ್ರೋಧವು ಪ್ರಕಟಗೊಂಡಿತು ಕ್ರೋಧಿತನಾದಾಗ ಬ್ರಹ್ಮದೇವರ ಕಣ್ಣುಗಳಿಂದ ನೀರ ಹನಿಗಳು ತೊಟ್ಟಿಕ್ಕಿದವು ಆ ಅಶ್ರುಗಳಿಂದ ಉತ್ಪನ್ನರಾದ ಭೂತ ಪ್ರೇತರನ್ನು ನೋಡಿ ಬ್ರಹ್ಮದೇವರು ತಮ್ಮನ್ನೇ ನಿಂದಿಸಿಕೊಂಡರು ಆಗ ಕ್ರೋಧ ಮತ್ತು ಮೋಹದಿಂದಾಗಿ ಅವರಿಗೆ ತೀವ್ರವಾದ ಮೂರ್ಛೆಯುಂಟಾಯಿತು ಕ್ರೋಧದಿಂದ ಮೂರ್ಛಿತರಾದಾಗ ಪ್ರಜಾಪತಿಯು ತನ್ನ ಪ್ರಾಣಗಳನ್ನು ತ್ಯಜಿಸಿದರು ಆಗ ಪ್ರಾಣಗಳ ಸ್ವಾಮಿ ಭಗವಾನ್ ನೀಲಲೋಹಿತ ರುದ್ರನು ಅನುಪಮ ಕೃಪಾ ಪ್ರಸಾದವನ್ನು ಪ್ರಕಟಗೊಳಿಸಲು ಬ್ರಹ್ಮದೇವನ ಬಾಯಿಂದ ಅಲ್ಲಿ ಪ್ರಕಟನಾದನು ಆ ಜಗದೀಶ್ವರ ಪ್ರಭುವು ತನ್ನನ್ನು ಹನ್ನೊಂದು ರೂಪಗಳಲ್ಲಿ ಪ್ರಕಟಿಸಿಕೊಂಡನು ಮಹಾದೇವನು ತನ್ನ ಆ ಮನಸ್ಸಿ ಹನ್ನೊಂದು ರೂಪಗಳಲ್ಲಿ ಮಕ್ಕಳಿರ ನಾನು ಲೋಕದ ಮೇಲೆ ಅನುಗ್ರಹ ಮಾಡಲೆಂದೇ ನಿಮ್ಮನ್ನು ಸೃಷ್ಟಿಸಿರುವೆನು ಆದ್ದರಿಂದ ನೀವು ಆಲಸ್ಯ ರಹಿತರಾಗಿ ಸಮಸ್ತ ಲೋಕದ ಸ್ಥಾಪನೆ ಹಿತ ಸಾಧನೆ ಹಾಗೂ ಪ್ರಜಾಸಂತಾನದ ವೃದ್ಧಿಗಾಗಿ ಪ್ರಯತ್ನಿಸಿರಿ ಎಂದು ಹೇಳಿದನು ಮಹೇಶ್ವರನು ಹೀಗೆ ಹೇಳಿದಾಗ ಅವರು ಅಳುತ್ತಾ ನಾಲ್ಕೂ ಕಡೆ ಓಡತೊಡಗಿದರು ಮತ್ತು ಓಡುವುದರಿಂದ ಅವರ ಹೆಸರು ರುದ್ರ ಎಂದಾಯಿತು ಆ ರುದ್ರರೇ ನಿಶ್ಚಯವಾಗಿ ಪ್ರಾಣರಾಗಿದ್ದಾರೆ ಪ್ರಾಣಗಳೇ ಆ ಮಹಾತ್ಮ ರುದ್ರರಾಗಿರುವರು ಅನಂತರ ಬ್ರಹ್ಮಪುತ್ರ ಮಹೇಶ್ವರನು ದಯಮಾಡಿ ಸತ್ತಿರುವ ಪರಮೇಶ್ವಿ ಬ್ರಹ್ಮದೇವರನ್ನು ಪುನಃ ಪ್ರಾಣಗ ಬ್ರಹ್ಮದೇವರಿಗೆ ಪುನಃ ಪ್ರಾಣಗಳನ್ನು ಕರುಣಿಸಿದನು ಬ್ರಹ್ಮದೇವರ ಶರೀರದಲ್ಲಿ ಪ್ರಾಣಗಳು ಮರಳಿ ಬಂದಾಗ ರುದ್ರದೇವರ ಮುಖ ಪ್ರಸನ್ನತೆಯಿಂದ ಅರಳಿತು ಆ ವಿಶ್ವನಾಥನು ಬ್ರಹ್ಮದೇವರಲ್ಲಿ ಹೀಗೆ ಉತ್ತಮ ಮಾತನ್ನು ಹೇಳಿದನು ಉತ್ತಮ ವ್ರತವನ್ನು ಪಾಲಿಸುವ ಜಗದ್ಗುರು ಮಹಾನುಭಾವನಾದ ವಿರಂಚಿಯೇ ಹೆದರಬೇಡ ಹೆದರಬೇಡ ನಾನು ನಿನ್ನ ಪ್ರಾಣಗಳಿಗೆ ಹೊಸದಾಗಿ ಜೀವನದಾನ ಮಾಡಿರುವೆನು ಆದ್ದರಿಂದ ಸುಖವಾಗಿ ಏಳು ಸ್ವಪ್ನದಲ್ಲಿ ಹೇಳಿದ ವಾಕ್ಯದಂತೆ ಆ ಮನೋಹರ ವಚನವನ್ನು ಕೇಳಿ ಬ್ರಹ್ಮದೇವರು ಅರಳಿದ ಕಮಲದಂತಿರುವ ಸುಂದರ ನೇತ್ರಗಳಿಂದ ನಿಧಾನವಾಗಿ ಭಗವಾನ್ ಹರನ ಕಡೆಗೆ ನೋಡಿದರು ಅವರ ಪ್ರಾಣಗಳು ಮೊದಲಿನಂತೆ ಮರಳಿದ್ದವು ಆದ್ದರಿಂದ ಬ್ರಹ್ಮದೇವರು ಎರಡೂ ಕೈ ಮುಗಿದು ಸ್ನೇಹಯುಕ್ತ ಗಂಭೀರ ವಾಣಿಯಿಂದ ಅವನಲ್ಲಿ ಹೇಳುತ್ತಾರೆ ಪ್ರಭು ನೀನು ದರ್ಶನ ಮಾತ್ರದಿಂದಲೇ ನನ್ನ ಮನಸ್ಸಿಗೆ ಆನಂದವನ್ನು ಕರುಣಿಸುತ್ತಿರುವೆ ಆದ್ದರಿಂದ ನೀನು ಯಾರೆಂದು ಹೇಳು ಸಂಪೂರ್ಣ ಜಗತ್ತಿನ ರೂಪದಲ್ಲಿ ಸ್ಥಿತನಾದ ಆ ಭಗವಂತನಾದ ನೀನೇ ಹನ್ನೊಂದು ರೂಪಗಳಲ್ಲಿ ಪ್ರಕಟನಾಗಿರುವೆಯಾ ಎಂದು ಪ್ರಾರ್ಥಿಸಿದರು ಅವರ ಇವೆಲ್ಲ ಮಾತುಗಳನ್ನು ಕೇಳಿ ದೇವತೆಗಳ ಸ್ವಾಮಿ ಮಹೇಶ್ವರನು ತನ್ನ ಪರಮ ಸುಖದಾಯಕ ಕರ ಕಮಲಗಳಿಂದ ಬ್ರಹ್ಮನನ್ನು ಸ್ಪರ್ಶಿಸುತ್ತಾ ಎಂತೆಂದನು ದೇವನೇ ನಾನು ಪರಮಾತ್ಮನಾಗಿದ್ದೇನೆ ಮತ್ತು ಈಗ ನಿನ್ನ ಪುತ್ರನಾಗಿ ಪ್ರಕಟನಾಗಿರುವನೆಂದು ನೀನು ತಿಳಿಯಬೇಕು ಈ ಹನ್ನೊಂದು ರುದ್ರರು ನಿನ್ನ ರಕ್ಷಣೆಗಾಗಿ ಇಲ್ಲಿಗೆ ಬಂದಿರುವರು ಆದ್ದರಿಂದ ನೀನು ನನ್ನ ಅನುಗ್ರಹದಿಂದ ಈ ತೀವ್ರವಾದ ಮೂರ್ಛೆಯನ್ನು ತ್ಯಜಿಸಿ ಎಚ್ಚರನಾಗು ಹಾಗೂ ಹಿಂದಿನಂತೆಯೇ ಪ್ರಜಾಸೃಷ್ಟಿಯನ್ನು ಮಾಡು ಭಗವಾನ್ ಶಿವನು ಹೀಗೆ ಹೇಳಿದಾಗ ಬ್ರಹ್ಮದೇವರ ಮನಸ್ಸಿನಲ್ಲಿ ತುಂಬಾ ಸಂತೋಷವಾಯಿತು ಆ ವಿಶ್ವಾತ್ಮನು ಎಂಟು ನಾಮಗಳಿಂದ ಪರಮೇಶ್ವರ ಶಿವನನ್ನು ಸ್ತುತಿಸಿದನು ಬ್ರಹ್ಮದೇವರು ಹೇಳುತ್ತಾರೆ ಭಗವಾನ್ ರುದ್ರನೇ ನಿನ್ನ ತೇಜವು ಅಸಂಖ್ಯ ಸೂರ್ಯರಂತೆಯಿದೆ ನಿನಗೆ ನಮಸ್ಕಾರ ರಸಸ್ವರೂಪ ಮತ್ತು ಜಲಮಯ ವಿಗ್ರಹವುಳ್ಳ ಭಗದೇವತೆಯಾದ ನಿನಗೆ ನಮಸ್ಕಾರ ನಂದಿ ಮತ್ತು ಸುರಭಿ ಅಂದರೆ ಕಾಮಧೇನು ಇವೆರಡೂ ನಿನ್ನ ಸ್ವರೂಪವಾಗಿವೆ ಪೃಥಿವಿ ರೂಪಧಾರಿ ಶರ್ವನಾದ ನಿನಗೆ ವಂದನೆಗಳು ಸ್ಪರ್ಶಮಯ ವಾಯು ರೂಪವುಳ್ಳ ನಿನಗೆ ನಮಸ್ಕಾರ ವಸುರೂಪಧಾರಿ ರೂಪಧಾರಿ ಈಶನಾಗಿರುವ ನಿನಗೆ ನಮಸ್ಕಾರ ಅತ್ಯಂತ ತೇಜಸ್ವಿ ಅಗ್ನಿರೂಪಿ ಪಶುಪತಿಯಾದ ನಿನಗೆ ನಮಸ್ಕಾರ ಶಬ್ದ ತನ್ಮಾತ್ರೆಯಿಂದ ಕೂಡಿದ ಆಕಾಶ ರೂಪಧಾರಿ ಭೀಮದೇವನಾದ ನಿನಗೆ ನಮಸ್ಕಾರ ಉಗ್ರ ರೂಪವುಳ್ಳ ಯಜಮಾನ ಮೂರ್ತಿ ನಿನಗೆ ವಂದನೆ ಸೋಮರೂಪಿ ಅಮೃತ ಮೂರ್ತಿ ಮಹಾದೇವನಾದ ನಿನಗೆ ನಮಸ್ಕಾರ ಹೀಗೆ ಎಂಟು ಮೂರ್ತಿ ಮತ್ತು ಎಂಟು ರೂಪಗಳುಳ್ಳ ಭಗವಾನ್ ಶಿವನಿಗೆ ನನ್ನ ನಮಸ್ಕಾರಗಳು ಈ ಪ್ರಕಾರ ವಿಶ್ವನಾಥ ಮಹಾದೇವನನ್ನು ಸ್ತುತಿ ಮಾಡಿ ಲೋಕಪಿತಾಮಹಾ ಬ್ರಹ್ಮನು ನಮಸ್ಕಾರ ಪೂರ್ವಕ ಅವನಲ್ಲಿ ಪ್ರಾರ್ಥಿಸುತ್ತಾನೆ ಭೂತ ಭವಿಷ್ಯ ವರ್ತಮಾನಗಳ ಸ್ವಾಮಿ ನನ್ನ ಪುತ್ರನಾದ ಭಗವಾನ್ ಮಹೇಶ್ವರನೇ ರಾಮನಾಶನೇ ಸೃಷ್ಟಿಗಾಗಿ ನನ್ನ ಶರೀರದಿಂದ ನೀನು ಉತ್ಪನ್ನನಾಗಿರುವೆ ಅದಕ್ಕಾಗಿ ಜಗತ್ಪ್ರಭು ಈ ಮಹಾಕಾರ್ಯದಲ್ಲಿ ಸಂಲಗ್ನಾದ ನನಗೆ ನೀನು ಎಲ್ಲ ರೀತಿಯಿಂದ ಸಹಾಯ ಮಾಡು ಮತ್ತು ಸ್ವಯಂ ಪ್ರಜೆಗಳನ್ನು ಕೂಡ ಸೃಷ್ಟಿಸು ಬ್ರಹ್ಮದೇವರು ಹೀಗೆ ಪ್ರಾರ್ಥಿಸಿದಾಗ ಕಲ್ಯಾಣಕಾರಿ ತ್ರಿಪುರ ನಾಶಕ ರುದ್ರದೇವನು ಸರಿ ಹಾಗೆಯೇ ಆಗಲಿ ಎಂದು ಹೇಳಿ ಅವರ ಮಾತನ್ನು ಒಪ್ಪಿಕೊಂಡನು ಅನಂತರ ಸಂತೋಷಗೊಂಡ ಮಹಾದೇವನನ್ನು ಅಭಿನಂದಿಸಿ ಸೃಷ್ಟಿಗಾಗಿ ಅವನಿಂದ ಅಪ್ಪಣೆಯನ್ನು ಪಡೆದು ಭಗವಾನ್ ಬ್ರಹ್ಮದೇವರು ಇತರ ಪ್ರಜೆಗಳನ್ನು ಸೃಷ್ಟಿಸತೊಡಗಿದರು ಅವರು ತನ್ನ ಮನಸ್ಸಿನಿಂದಲೇ ಮರೀಚಿ ಭೃಗು ಅಂಗೀರ ಪುಲಸ್ತ್ಯ ಪುಲಹ ಸ್ತ್ರೀ ವಸಿಷ್ಠ ಇವರನ್ನು ಸೃಷ್ಟಿಸಿದರು ಇವರೆಲ್ಲರೂ ಬ್ರಹ್ಮನ ಪುತ್ರರೆಂದು ಹೇಳಲಾಗಿದೆ ಧರ್ಮ ಸಂಕಲ್ಪ ಧರ್ಮ ಸಂಕಲ್ಪ ಮತ್ತು ರುದ್ರನೊಂದಿಗೆ ಇವರ ಸಂಖ್ಯೆ ಹನ್ನೆರಡಾಗುತ್ತದೆ ಇವರೆಲ್ಲರೂ ಪುರಾತನ ಗೃಹಸ್ಥರಾಗಿದ್ದಾರೆ ದೇವಗಣಗಳೊಂದಿಗೆ ಇವರ ಹನ್ನೆರಡು ದಿವ್ಯ ವಂಶಗಳೆಂದು ಹೇಳಲಾಗಿದೆ ಅವು ಪ್ರಜಾವಾನ್ ಕ್ರಿಯಾವಾನ್ ಮಹರ್ಷಿಗಳಿಂದ ಅಲಂಕೃತವಾಗಿದೆ ಅದರ ಅನಂತರ ನೀರಿನ ಮೇಲೆ ಸ್ಥಿತರಾದ ರುದ್ರ ಸಹಿತ ಬ್ರಹ್ಮದೇವರು ದೇವತೆಗಳನ್ನು ಅಸುರರನ್ನು ಪಿತೃಗಳನ್ನು ಮನುಷ್ಯರನ್ನು ಸೃಷ್ಟಿಸುವ ವಿಚಾರ ಮಾಡಿದರು ಬ್ರಹ್ಮದೇವರು ಸೃಷ್ಟಿಗಾಗಿ ಸಮಾಧಿಸ್ಥರಾಗಿ ತನ್ನ ಚಿತ್ತವನ್ನು ಏಕಾಂಗ್ರಗೊಳಿಸಿದರು ಅನಂತರ ಮುಖದಿಂದ ದೇವತೆಗಳನ್ನು ಹೊಟ್ಟೆಯಿಂದ ಪಿತೃಗಳನ್ನು ಹುಟ್ಟಿ ಭಾಗದಿಂದ ಹಸುರರನ್ನು ಮತ್ತು ಪ್ರಜನೇ ಪ್ರಜನನೇಂದ್ರಿಯದಿಂದ ಎಲ್ಲ ಮನುಷ್ಯರನ್ನು ಉತ್ಪನ್ನ ಮಾಡಿದರು ಅವರ ಗುದದಿಂದ ಸದಾ ಹಸಿವೆಯಿಂದ ವ್ಯಾಕುಲರಾಗಿರುವ ರಾಕ್ಷಸರು ಉತ್ಪನ್ನರಾದರು ಅವರಲ್ಲಿ ತಮೋಗುಣ ಮತ್ತು ರಜೋಗುಣವು ಪ್ರಧಾನವಾಗಿರುತ್ತದೆ ಅವರು ರಾತ್ರಿಯಲ್ಲಿ ಸಂಚರಿಸುತ್ತಾ ಬಲಿಷ್ಠರಾಗಿರುತ್ತಾರೆ ಹಾವುಗಳು ಯಕ್ಷರು ಭೂತಗಳು ಗಂಧರ್ವರು ಇವರೆಲ್ಲರೂ ಬ್ರಹ್ಮದೇವರ ಶರೀರದಿಂದ ಉತ್ಪನ್ನರಾದರು ಅವರ ಕಂಕುಳಿನಿಂದ ಪಕ್ಷಿಗಳು ಹುಟ್ಟಿದವು ವೃಕ್ಷಸ್ಥಳದಿಂದ ಅಜಂಗಮ ಅಂದರೆ ಸ್ಥಾವರ ಪ್ರಾಣಿಗಳು ಹುಟ್ಟಿದವು ಮುಖದಿಂದ ಆಡುಗಳು ಮತ್ತು ಪಾರ್ಶ್ವಭಾಗದಿಂದ ಭು ಭಜಂಗಗಳು ಹುಟ್ಟಿದವು ಎರಡು ಕಾಲುಗಳಿಂದ ಕುದುರೆಗಳು ಆನೆ ಶರಭ ಕಾಡು ಹಸು ಜಿಂಕೆ ಒಂಟೆ ಹೇಸರ ಕತ್ತೆ ನ್ಯಂಕುವೆಂಬ ಮೃಗ ಹಾಗೂ ಪಶು ಜಾತಿಯ ಇತರ ಬೇರೆ ಬೇರೆ ಪ್ರಾಣಿಗಳು ಉತ್ಪನ್ನರಾದರು ರೋಮಗಳಿಂದ ಔಷಧಿಗಳು ಮತ್ತು ಫಲಮೂಲಗಳು ಪ್ರಕಟಗೊಂಡವು ಬ್ರಹ್ಮದೇವರ ಪೂರ್ವದ ಮುಖದಿಂದ ಗಾಯತ್ರಿ ಛಂದ ಋಗ್ವೇದ್ ತ್ರಿವೃತ್ ಸೋ ಸ್ತೋಮ ರಥಂತರ ಸಾಮ ಹಾಗೂ ಅಗ್ನಿಷ್ಟೋಮವೆಂಬ ಯಜ್ಞದ ಉತ್ಪತ್ತಿಯಾಯಿತು ಅವರ ದಕ್ಷಿಣ ಮುಖದಿಂದ ಯಜುರ್ವೇದ ತ್ರಿಷ್ಣು ಚಂದ ಪಂಚದಶ ಸ್ತೋಮ ಬೃಹತ್ಸಾಮ ಮತ್ತು ಉಕ್ತ ಉಕ್ತ ಎಂಬ ಯಜ್ಞದ ಉತ್ಪತ್ತಿಯಾಯಿತು ಪಶ್ಚಿಮದ ಮುಖದಿಂದ ಸಾಮವೇದ ಜಗತಿ ಛಂದ ಸಪ್ತದಶ ಸ್ತೋಮ ವೈರೂಪ್ಯ ಸಾಮ ಮತ್ತು ಅತಿರಾತ್ರವೆಂಬ ಯಜ್ಞವು ಪ್ರಕಟವಾಯಿತು ಅವರ ಉತ್ತರ ಮುಖದಿಂದ ಏಕವಿಂಶತಿ ಸ್ತೋಮ ಥರ್ವವೇದ್ಯಾಮ ಎಂಬ ಯಜ್ಞ ಅನುಷ್ಠು ಛಂದ ಮತ್ತು ವೈರಾಜವೆಂಬ ಸಾಮದ ಪ್ರಾದುರ್ಭಾವವಾಯಿತು ಅವರ ಅಂಗದಿಂದ ಇನ್ನೂ ಅನೇಕ ಸಣ್ಣ ಪುಟ್ಟ ಪ್ರಾಣಿಗಳು ಉತ್ಪನ್ನರಾದರು ಅವರು ಹೀಗೆ ಯಕ್ಷರು ಪಿಶಾಚರ ಗಂಧರ್ವರ ಅಪ್ಸರೆಯರ ಸಮುದಾಯ ಮನುಷ್ಯರು ಕಿನ್ನರರು ರಾಕ್ಷಸರು ಪಕ್ಷಿಗಳು ಪಶುಗಳು ಮೃಗಗಳು ಸರ್ಪಗಳು ಮುಂತಾಗಿ ಸಂಪೂರ್ಣ ನಿತ್ಯ ಮತ್ತು ಅನಿತ್ಯ ಸ್ಥಾವರ ಜಂಗಮ ಜಗತ್ತನ್ನು ರಚಿಸಿದರು ಅವರಲ್ಲಿ ಯಾರು ಯಾರು ಹೇಗೆ ಹೇಗೆ ಹಿಂದಿನ ಕಲ್ಪಗಳಲ್ಲಿ ಕರ್ಮಗಳನ್ನು ತನ್ನದಾಗಿಸಿಕೊಂಡಿದ್ದರು ಪುನಃ ಪುನಃ ಸೃಷ್ಟಿಯಾದಾಗ ಅವರು ಮತ್ತೆ ಅದೇ ಕರ್ಮಗಳನ್ನು ತನ್ನದಾಗಿಸಿಕೊಂಡರು ಅವರು ಅವುಗಳ ತಮ್ಮ ಹಿಂದಿನ ಭಾವನೆಯಿಂದ ಭಾವಿತರಾಗಿ ಹಿಂಸೆ ಅಹಿಂಸೆ ಮೃದು ಕಠೋರ ಧರ್ಮ ಅಧರ್ಮ ಸತ್ಯ ಮಿಥ್ಯೆ ಕರ್ಮಗಳನ್ನು ತನ್ನದಾಗಿಸಿಕೊಂಡಿರುತ್ತಾರೆ ಏಕೆಂದರೆ ಮೊದಲಿನ ವಾಸನೆಗೆ ಅನುಕೂಲ ಕರ್ಮವೇ ಅವರಿಗೆ ಒಳ್ಳೆಯದಾಗಿ ಕಾಣುತ್ತವೆ ಈ ಪ್ರಕಾರ ವಿಧಾತನು ಸ್ವಯಂ ಇಂದ್ರಿಯಗಳ ವಿಷಯ ಭೂತ ಮತ್ತು ಶರೀರಾದಿಗಳಲ್ಲಿ ವಿಭಿನ್ನತೆ ಹಾಗೂ ವ್ಯವಹಾರದ ಸೃಷ್ಟಿಯನ್ನು ಮಾಡಿರುವನು ಆ ಪಿತಾಮಹನು ಕಲ್ಪದ ಪ್ರಾರಂಭದಲ್ಲಿ ದೇವತೆಗಳೇ ಮೊದಲಾದ ಪ್ರಾಣಿಗಳ ನಾಮ ರೂಪ ಮತ್ತು ಕಾರ್ಯ ವಿಸ್ತಾರವನ್ನು ವೇದೋಕ್ತ ವರ್ಣನೆಗೆ ಅನುಸಾರವಾಗಿಯೇ ನಿಶ್ಚಿತಗೊಳಿಸಿದನು ಋಷಿಗಳ ಹೆಸರುಗಳು ಜೀವನ ನಿರ್ವಾಹ ಕರ್ಮವನ್ನು ಅವನು ವೇದಗಳಿಗೆ ಅನುಸಾರವೇ ನಿರ್ದಿಷ್ಟಗೊಳಿಸಿರುವನು ತನ್ನ ರಾತ್ರಿಯು ಕಳೆದಾಗ ಅಜನ್ಮ ಬ್ರಹ್ಮನು ತಾನು ರಚಿಸಿದ ಪ್ರಾಣಿಗಳಿಗೆ ಹಿಂದಿನ ಕಲ್ಪದಲ್ಲಿ ಅವರಿಗಿದ್ದಂತೆ ನಾಮ ಕರ್ಮಗಳನ್ನು ಕೊಟ್ಟನು ಬೇರೆ ಬೇರೆ ಋತುಗಳು ಪುನಃ ಪುನಃ ಬಂದಾಗಲು ಅವುಗಳ ಚಿಹ್ನೆ ನಾಮರೂಪಾದಿಗಳು ಹಿಂದಿನಂತೆಯೇ ಇರುತ್ತದೆ ಹಾಗೆಯೇ ಯುಗದ ಆದಿ ಕಾಲದಲ್ಲಿ ಅವುಗಳ ಹಿಂದಿನ ಭಾವಗಳೇ ಕಂಡುಬರುತ್ತವೆ ಹೀಗೆ ಸ್ವಯಂಭು ಬ್ರಹ್ಮದೇವರ ಲೋಕ ಸೃಷ್ಟಿ ಅವರ ಬೇರೆ ಬೇರೆ ಅಂಗಗಳಿಂದ ಪ್ರಕಟವಾಯಿತು ಮಹತ್ತಿನಿಂದ ಹಿಡಿದು ವಿಶೇಷದವರೆಗೆ ಎಲ್ಲವೂ ಪ್ರಕೃತಿಯ ವಿಕಾರವಾಗಿದೆ ಈ ಪ್ರಾಕೃತ ಜಗತ್ತು ಚಂದ್ರ ಮತ್ತು ಸೂರ್ಯರ ಪ್ರಭೆಯಿಂದ ಬೆಳಗುತ್ತಿದ್ದು ಗ್ರಹ ನಕ್ಷತ್ರಗಳಿಂದ ಕೂಡಿದ್ದು ನದಿಗಳು ಪರ್ವತಗಳು ಸಮುದ್ರಗಳಿಂದ ಅಲಂಕೃತ ಮತ್ತು ಬಗೆ ಬಗೆಯ ರಮಣೀಯ ನಗರಗಳಿಂದ ಹಾಗೂ ಸಮೃದ್ಧಶಾಲಿ ಜನಪದಗಳಿಂದ ಸುಶೋಭಿತವಾಗಿದೆ ಇದನ್ನೇ ಬ್ರಹ್ಮದೇವರ ವನ ಬ್ರಹ್ಮ ಬ್ರಹ್ಮವೃಕ್ಷ ಎಂದು ಹೇಳುತ್ತಾರೆ ಆ ಬ್ರಹ್ಮವನದಲ್ಲಿ ಅವ್ಯಕ್ತ ಹಾಗೂ ಸರ್ವಜ್ಞ ಬ್ರಹ್ಮದೇವರು ವಿಚರಿಸುತ್ತಾರೆ ಆ ಸನಾತನ ಬ್ರಹ್ಮ ವೃಕ್ಷವು ಅವ್ಯಕ್ತ ರೂಪಿ ಬೀಜದಿಂದ ಪ್ರಕಟವಾಗಿ ಈಶ್ವರನ ಅನುಗ್ರಹದಿಂದ ಸ್ಥಿರವಾಗಿದೆ ಬಿದ್ದಿಯು ಇದರ ಕಾಂಡ ಮತ್ತು ದೊಡ್ಡ ದೊಡ್ಡ ರೆಂಬೆಗಳಿವೆ ಇಂದ್ರಿಯಗಳು ಅದರ ಪೊಟರೆಗಳು ಮಹಾಭೂತಗಳು ಇದರ ಸೀಮೆಯಾಗಿದೆ ವಿಶೇಷ ಪದಾರ್ಥಗಳು ಇದರ ನಿರ್ಮಲ ಎಲೆಗಳಾಗಿವೆ ದು ಧರ್ಮ ಮತ್ತು ಅಧರ್ಮ ಇದರ ಸುಂದರ ಹೂವುಗಳಾಗಿವೆ ಇದರಲ್ಲಿ ಸುಖ ದುಃಖ ರೂಪಿ ಫಲಗಳು ಬಿಡುತ್ತವೆ ಇದು ಸಮಸ್ತ ಪ್ರಾಣಿಗಳ ಜೀವನದ ಆಸರೆಯಾಗಿದೆ ಆಸರೆಯಾಗಿದೆಲೋಕವು ಇದರ ಮಸ್ತಕ ಆಕಾಶವೇ ಇದರ ನಾಭಿ ಚಂದ್ರ ಸೂರ್ಯರು ನೇತ್ರಗಳು ದತ್ತುಗಳು ಕಿವಿಗಳು ಪೃಥ್ವಿಯನ್ನು ಅದರ ಕಾಲುಗಳೆಂದು ಬ್ರಾಹ್ಮಣರು ಹೇಳುತ್ತಾರೆ ಆ ಅಚಿಂತ್ಯ ಸ್ವರೂಪ ಮಹೇಶ್ವರನೇ ಎಲ್ಲ ಪ್ರಾಣಿಗಳ ನಿರ್ಮಾತ್ರನಾಗಿದ್ದಾನೆ ಅವನ ಮುಖದಿಂದ ಬ್ರಾಹ್ಮಣರು ಪ್ರಕಟರಾದರು ಕ್ಷಸ್ಥಳದ ಮೇಲಿನ ಭಾಗದಿಂದ ಕ್ಷತ್ರಿಯರ ಉತ್ಪತ್ತಿಯಾಯಿತು ಎರಡು ತೊಡೆಗಳಿಂದ ವೈಶ್ಯರು ಮತ್ತು ಕಾಲುಗಳಿಂದ ಶೂದ್ರರು ಉತ್ಪನ್ನರಾದರು ಹೀಗೆ ಅವರ ಅವಯವಗಳಿಂದಲೇ ಸಮಸ್ತ ವರ್ಣಗಳ ಪ್ರಾದುರ್ಭಾವವಾಗಿದೆ ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ ನಮಸ್ಕಾರ